ಏನ್ ಮಾಡ್ತೀಯ? ಲಾಕಪ್ಪಿಗೆ ಹಾಕಿಸ್ತೇನೆ. ನನ್ನ ಹತ್ರ ನಿನ್ನ ಕಂತೆ ಬಿಟ್ಬೇಡ ಮರೇ.
ನೋಡು,
ಸುಮ್ಮನೆ ನಿನ್ನ ಕೈಯಲ್ಲಿರೋ ಸೂಟ್ ಕೇಸ್ ಕೊಟ್ಟು ಈ ನಿನ್ನ ಮುದ್ದಾದ ಜೀವ ಉಳಿಸಿಕೋ. ಹ್ಮ್, ಕೊಡು ಬೇಗ.
ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೇನೆ, ಹಣ ತುಂಬಿದ ಸೂಟ್ ಕೇಸ್ ಮಾತ್ರ ಕೊಡಲಾರೆ. ನಿನಗೆ ಪ್ರಾಣದ ಮೇಲೆ ಆಸೆ ಇದ್ರೆ ಇಲ್ಲಿಂದ ಜಾಗ ಖಾಲಿ ಮಾಡು, ಇಲ್ಲದಿದ್ದರೆ ಅನುಭವಿಸು.
ಹೇ ಇಂದು, ನನ್ನ ಯಾರಂತ ತಿಳಿದೆ?
ವಿಕ್ಕಿ, ನೀನಾ? ಇದೇನಿದು ಡಕಾಯಿತರ ವೇಷ ಹಾಕೊಂಡ್ ಬಂದಿದೀಯಾ?
ಇದೆಲ್ಲ ನಿನ್ಗೋಸ್ಕರ ಇಂದು. ಸೂರ್ಯಸಿಂಹನೆಂಬ ಖಡ್ಗಮೃಗದ ಜೊತೆಗೆ ಸರಸವಾಡುತ್ತಿರುವ ಈ ನಿನ್ನ ಧೈರ್ಯ, ಬುದ್ಧಿ ಹಾಗೂ ಜಾಣ್ಮೆ ಶಕ್ತಿಗಳ ಬಗ್ಗೆ ನಾನು ಕೂಲಂಕುಷವಾಗಿ ತಿಳಿದುಕೊಳ್ಳಲು ನಿರ್ಮಿಸಿದ ಪರೀಕ್ಷೆ.
ಹೌದಾ? ಹಾಗಾದರೆ ನಾನು ಭಿನ್ನಯಿಸಿದ ಪಾತ್ರ ಹೇಗಿತ್ತು?
ಪರೀಕ್ಷಿಸಿದ ಪರೀಕ್ಷಕನ ಮನಸ್ಸೊಪ್ಪುವಂತಿತ್ತು.
ನೋಡಿ, ನೀವು ನನ್ನ ಜೊತೆ ಬಳಿ ಇರುವಾಗ ನನಗೆ ಯಾವುದೇ ಭಯವಿಲ್ಲ. ತೆಗೆದುಕೊಳ್ಳಿ, ಅಲ್ಲಿದೆ ನಿಮ್ಮ ಅಲ್ಪ ಕಾಣಿಕೆ.
ಹೇ ಅಲ್ಲವೇ ಹುಚ್ಚಿ, ಇದಲ್ಲವಲ್ಲ. ನಮ್ಮಿಬ್ಬರ ನಮ್ಮಿಬ್ಬರನ್ನು ಉದ್ಧರಿಸಲು ಮಹಾಕಾಯಕಲ್ಪ ಎಷ್ಟಿದೆ, ನೀನೇ ಭಕ್ಷಿಸು.
ಅಲ್ಲ, ಕೊಡಲು ಎಷ್ಟಿದೆ ಎಂದು ಲೆಕ್ಕ ಹಾಕಿ ಕೊಡಲು ನಾನೇನು ಬಡ್ಡಿಗೆ ಕೊಡ್ತಾ ಇದ್ದೀನಾ? ಅಲ್ಪ ಕಾಣಿಕೆ ಕೊಡ್ತಾ ಇರೋದು. ತೆಗೆದುಕೊಳ್ಳಿ, ಎಷ್ಟಿದೆಯೇ ಏನೋ, ಮತ್ತಷ್ಟು ತಂದು ಕೊಡುವೆ.
ಮತ್ತಷ್ಟು ಬರೀ ಮತ್ತಷ್ಟು ಅಲ್ಲ ಜನ, ನೀ ಕೊಡುವ ಹಣಕ್ಕಿಂತ ನೂರು ಪಟ್ಟು ಹಣದ ಅವಶ್ಯಕತೆ ಇದೆ. ಕೇವಲ ಕೆಲವೇ ಕೆಲವು ದಿನಗಳಲ್ಲಿ.
ಮಳೆ ಗೊತ್ತಿಲ್ಲ ನಿನಗೆ.